ಮರೆಯೋದಿಲ್ಲ. ಆ ಸನ್ಮಾನಗಳಿಗಿಂತ ಇದು ಬಹಳ ಒಂದು ವಿಭಿನ್ನವಾದಂಥ ಸನ್ಮಾನ. ಅದಕ್ಕೊಂದು ಅಧಿಕೃತವಾದ ಬೆಂಬಲ ಆಯಿತು, ಅಸೋಸಿಯೇಷನ್ ಯೂನಿಯನ್ಗಳಲ್ಲಾಯಿತು. ಆದರೆ ರಾಜಗೋಪಾಲ್ ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ನಮ್ಮ ನಿಮ್ಮಂತೆ ಒಬ್ಬ ಸಾಮಾನ್ಯ ಸಿಬ್ಬಂದಿ, ಯಾವತ್ತೂ ವೇದಿಕೆ ಮೇಲೆ ಬರಲಿಲ್ಲ, ನಿಂತು ಭಾಷಣ ಮಾಡಲಿಲ್ಲ, ಹಾರಕ್ಕೆ ಕೊರಳು ಒಡ್ಲಿಲ್ಲ, ಚಪ್ಪಾಳೆ ತಟ್ಟಿಸ್ಕೊಳ್ಳಿಲ್ಲ, ನನಗೋಸ್ಕರ ಎಲೆಕ್ಷನ್ಗೆ ನಿಂತ್ಕೊಳ್ಳಿಲ್ಲ, ಯಾವ ಎಲೆಕ್ಷನ್ಗೂ ನಿಂತ್ಕೊಳ್ಳಿಲ್ಲ. ಎಲೆಕ್ಷನ್ಗೆ ನಿಂತ್ಕೊಳ್ಳದೆ ಇದ್ದಿದ್ದರಿಂದಾನೇ ಅವನು ಪ್ರಧಾನ ಕಾರ್ಯದರ್ಶಿ ಸಮನ್ವಯ ಸಮಿತಿ ಆಗಿದ್ದು. ಯಾಕಂದರೆ ಅಲ್ಲಿಗೆ ಬೇರೆ ಯಾರು ಸ್ಪರ್ಧೆ ಮಾಡೋದೇ ಇರಲಿಲ್ಲ. 1978ರಲ್ಲಿ ನಾವು ಸಮನ್ವಯ ಸಮಿತಿ ಮಾಡಿದಾಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದು, 2007ರವರೆಗೆ ಪೂರ್ತಿ ರಾಜಗೋಪಾಲನೇ ಪ್ರಧಾನ ಕಾರ್ಯದರ್ಶಿ. ಇನ್ಯಾರು ಬರೋಕ್ಕೆ ಧೈರ್ಯವೂ ಇಲ್ಲ, ಮತ್ತು ಅಧಿಕಾರ ಹಣ ಯಾವುದೂ ಇಲ್ಲದಿರೋ ಜಾಗದಲ್ಲಿ ಜನ ಸ್ಪರ್ಧೆ ಮಾಡೋದೂ ಇಲ್ಲ. ಅದು ಭಾಳ ಮುಖ್ಯವಾದಂಥ ವಿಚಾರ. ನಾನು ಈ ವಿಷಯ ಯಾಕೆ ಹೇಳಿದೆ ಅಂದರೆ, ಆ ಗುಂಪಿನಲ್ಲಿ ಒಂದು 300 ಜನ ಇದ್ದಾರೆ. ಇವತ್ತಿನವರೆಗೆ 217 ಜನ, ಜಯರಾಮ ಕರೆಕ್ಟಾ ನಂಬರು? 217 ಜನ ಈ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ನಾವು ಕೇಳಿದ್ದು ಒಂದೊಂದು ಸಾವಿರ ಕೊಡಿ ಅಂತೇಳಿ, ಆದರೆ 1,000, 2,000, 5,000, 10,000, 11,000 ಈ ಥರ ಜನ ಧಾರಾಳವಾಗಿ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು ಈ ದೇಣಿಗೆಯನ್ನು? ಯಾತಕ್ಕೆ ಅವರು ಒಂದು ನಾವು 250-300 ಜನರ ಗ್ರೂಪ್ ಮಾಡಿದ್ರೆ 217 ಜನ, 18 ಜನ ಅದರಲ್ಲಿ ಪ್ರತಿಸ್ಪಂದಿಸ್ತಾರೆ ಅಂತಂದರೆ ಆ ವ್ಯಕ್ತಿ ಆ ಜನಗಳ ಮನಸ್ಸಿನಲ್ಲಿ ಆಗಲೇ ಸನ್ಮಾನಿತನಾಗಿದ್ದಾನೆ ಅಂತ ಅರ್ಥ. ನಾವು ಸನ್ಮಾನ ಮಾಡ್ತಿದ್ದೀವಿ ಅಂತ ಅಲ್ಲ ಅರ್ಥ, ಅವನು ಆವಾಗಲೇ ಸನ್ಮಾನಿತನಾಗಿದ್ದಾನೆ ಅಂತ ಅರ್ಥ. ನಾ ಬ್ಯಾಂಕಿಗೆ ಸೇರಿದಾಗ ಕುಮಾರ್ ಅಂತ ಇದ್ದರು, ಜೂನ್ 25, 1973, NP Kumar ಅಂತ. ಅವ್ರು ನನ್ನ ವಿಚಾರ ಎಲ್ಲ ಕೇಳ್ಕೊಂಬಿಟ್ಟು, ಬನ್ರಿ ನಿಮ್ಗೊಬ್ಬರನ್ನ ಪರಿಚಯ ಮಾಡ್ತಾನೆ ಅಂಥೇಳಿ JC road SBIನಲ್ಲಿ SIB division ಮೇಲ್ಗಡೆ ಇತ್ತು, ಅಲ್ಲಿ ಕರ್ಕೊಂಡು ಹೋದರೆ ರಾಜಗೋಪಾಲ್ ಒಂದು ಕಡೆ ಕೂತಿರೋಲ್ಲಿ. ರಾಜಗೋಪಾಲ್ ಇವ್ರು ರವೀಂದ್ರ ಅಂತ, ನೀವು ಇವ್ರನ್ನ ಉಪಯೋಗಿಸ್ಕೊಳ್ಳಿ ಅಂತ, ಅವ್ರು ಉಪಯೋಗಿಸ್ಕೊಳ್ಳಿ ಅಂತ. ಹಾಂ ಬಾರಯ್ಯ ಏನು ಮಾಡ್ತೀಯ ಅಂತ ರಾಜಗೋಪಾಲ್ ಶುರು. ಮೊದಲನೇ ಮಾತಿನಲ್ಲೇ ಆತ್ಮೀಯತೆ, ಏಕವಚನ, ಯಾರು ಬಹುವಚನ ಆ ಥರದ್ದು ಇಲ್ವೇ ಇಲ್ಲ. ಮಾಡುವಂಥ ಕೆಲಸದಲ್ಲಿ ಕಮಿಟ್ಮೆಂಟ್. 1960ರ ದಶಕದಲ್ಲಿ, 60-70 ದಶಕದಲ್ಲಿ 20ನೇ ಶತಮಾನನೇ ಒಂದು ಕನ್ನಡದ ಶತಮಾನ. ಅದು ಕನ್ನಡದ ಸಂಪೂರ್ಣ ಪುನರುಜ್ಜೀವನದ ಕಾಲ. BMC ಅವರಿಂದ ಹಿಡಿದು ಅನಾಕರು ಮಾರಾಮೂರ್ತಿ ಅಂತ ಹೋರಾಟಗಾರರ ತನಕ ಇನ್ನೂ ನೂರಾರು ಜನ ಇದ್ದಾರೆ. ಆ ಪುನರುಜ್ಜೀವನದ ಕೆಲಸ ನಡೀತಾ ಇತ್ತು, ಎಲ್ಲ ಕಡೆ ನಡೀತಾ ಇತ್ತು. ಕರ್ನಾಟಕ ಒಂದಾಯಿತು, 56ರಲ್ಲಿ ಒಂದಾಯಿತು ಕರ್ನಾಟಕ.
ಬ್ಯಾಂಕುಗಳ ಆವರಣದ ಒಳಗಡೆನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮಗೆ ಗೊತ್ತಿದೆ, ನಾನು ಹೇಳೋ ಕತೆ ಹೇಳೋ ಅವಶ್ಯಕತೆ ಇಲ್ಲ. ನಾವು ಮೂರು ಸರ್ಕಲ್ಗಳಲ್ಲಿ ಛಿದ್ರವಾಗಿ ಹೋಗಿದ್ವಿ, ಬೊಂಬಾಯಿ, ಮದ್ರಾಸು ಮತ್ತು ಹೈದರಾಬಾದ್ ಸರ್ಕಲ್ಗಳು. ಅದನ್ನೆಲ್ಲ ಸೇರಿಸಿ ಸರ್ಕಲ್ ಮಾಡಿದ್ರು. ಇದು ಪಾರಂಪರಿಕ ಕಟ್ಟಡ, ವೈಸ್ರಾಯ್ ಇದ್ದಿದ್ದ ಜಾಗ ಸರ್ ಇದು. ಇದು ವೈಸ್ರಾಯ್ ವಾಸ ಮಾಡ್ತಾ ಇದ್ದಿದ್ದು, ಸಾರಿ ರೆಸಿಡೆಂಟ್, ಅದಕ್ಕೆಲ್ಲ ಪಕ್ಕದಲ್ಲಿ ರೆಸಿಡೆನ್ಸಿ ರೋಡ್. ಇದು ಪಾರಂಪರಿಕ ಕಟ್ಟಡ ನಾವು ಕೂತಿರ್ತಕ್ಕಂಥದ್ದು. 70ನೇ ಇಸ್ವಿಯಲ್ಲಿ ಇಲ್ಲಿ ಒಂದು ಝೋನಲ್ ಆಫೀಸ್ ಮಾಡಿದ್ರು, ಅದು ಕೇರಳ ಕರ್ನಾಟಕಕ್ಕೆ ಸೇರಿ. ಆವಾಗ ಇದ್ದಿದ್ದಲ್ಲೇ ನನಗೆ ಜ್ಞಾಪಕ ಇರೋ ಹಾಗೆ ಒಂದು 70 ಶಾಖೆಗಳಿತ್ತು ಅಂತ ಕಾಣಿಸುತ್ತೆ 70ನೇ ಇಸ್ವಿಯಲ್ಲಿ. ಕರ್ನಾಟಕದಲ್ಲಿ 40-45, ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ, ಗುಲ್ಬರ್ಗ, ಧಾರವಾಡ, ಬೆಳಗಾವಿ ಬಿಟ್ಟರೆ ಬೆಂಗಳೂರಿನಲ್ಲಿ 2, ಮೈಸೂರಿನಲ್ಲಿ ಶಾಖೆಗಳಿಲ್ಲ. ಆಮೇಲೆ ನಾವು ಹೋಗಿದ್ದೆಲ್ಲನೂ ಮದ್ರಾಸ್ ಅಧಿಪತ್ಯದಲ್ಲಿ. ನೇಮಕಾತಿಗಳೆಲ್ಲ ಆವಾಗ ಹಾಸ್ಪಿಟಲ್ ಆಗ್ತಾ ಮದ್ರಾಸ್ನಲ್ಲಿ, ಬಡ್ತಿ ಪಡೆದವರೆಲ್ಲ ಮದ್ರಾಸಿಂದ ಇಲ್ಲಿ ಬರ್ತಾ ಇದ್ರು. ಇಲ್ಲಿವರು ಬಡ್ತಿ ಬಂತು ಅಂದ್ರೆ ಎಲ್ಲ ಉತ್ತರ ಕರ್ನಾಟಕಕ್ಕೆ ವರ್ಗ ಮಾಡ್ತಾರೆ, ಉತ್ತರ ಕರ್ನಾಟಕದಿಂದ ಇಲ್ಲಿ ತಂದು ಹಾಕ್ತಾರೆ. ಬಹಳ ಒಂದು ನೌಕರಿ ನೀಡುವಿಕೆಯಲ್ಲಿ, ಪದೋನ್ನತಿಯಲ್ಲಾಗಲಿ, ಕ್ರೆಡಿಟ್ ಡಿಸ್ಪೆನ್ಸೇಷನ್ ಉದುರಿ ವಿತರಣೆಯಲ್ಲಾಗಲಿ ಎಲ್ಲದರಲ್ಲೂ ಒಂದು ರೀತಿ ಒಂದು ವಿಚಿತ್ರವಾದಂಥ ಇದಿತ್ತು, ವ್ಯತ್ಯಾಸ ಆಯಿತು. ಈ ಒಂದು ಪ್ರತಿಭಟನೆ ಆಗಲೇ ಇತ್ತು. ರಾಜಗೋಪಾಲ್ ಬ್ಯಾಂಕಲ್ಲಿ ಸೇರೋ ಸಂದರ್ಭದಲ್ಲೇ ಇದಿತ್ತು. ಆದರೆ ಇದೆಲ್ಲ ಸ್ವರೂಪ ಪಡೆದಿದ್ದು ನಮ್ಮ ನಂಜಪ್ಪನವ್ರು ಬಂದಿಲ್ಲ ಅಂತ ಕಾಣಿಸ್ತದೆ, ಸಿ ನಂಜಪ್ಪನವರು. ಇವತ್ತೊಂದು ಸಂದೇಶ ಬೆಳಗ್ಗೆನೆ ಹಾಕಿದ್ದಾರೆ ನಂಜಪ್ಪ. ಜಾಲಹಳ್ಳಿ ಶಾಖೆನಲ್ಲಿದ್ದು ಅಲ್ಲಿಂದ ಜೋರು ಧ್ವನಿಯನ್ನು ಎಬ್ಬಿಸ್ತಾ ಇದ್ರು. ಬಹಳ ಜನ ಇತ್ತು. ನನಗೆ ಜ್ಞಾಪಕ ಬಂದ ಒಂದೆರಡು ಹೆಸರನ್ನ ಅಲ್ಲಿ ಹೇಳ್ತಾ ಇದ್ದೀನಿ. ಆಮೇಲಿಂದ 72ನೇ ಇಸ್ವಿಯಲ್ಲಿ ಈ ಬೆಂಗಳೂರು ನಗರ ಶಾಖೆಯಲ್ಲಿ ಹೇಗೆ ಒಳಗೊಳಗೆ ದಿಮಿ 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 ಗುಡ್ತಾ ಇದ್ದಂಥ ಈ ಕನ್ನಡದ ಧ್ವನಿ ಒಂದು ರೂಪ ತಳೆದು ಕನ್ನಡ ಸಂಘ ಆಯಿತು. ಧೀರೇಂದ್ರ ಬಹಳ ಒಳ್ಳೆ ನಾಟಕ ಮಾಡಿದ್ದಾರೆ. ನನ್ನ ಭಾಷಣದ ಎಲ್ಲ ಅಂಶಗಳನ್ನ ನೀನು ಹೇಳಿಬಿಟ್ಟಿದ್ಯಾ ಇವಾಗಲೇ. ಕನ್ನಡ ಸಂಘ ಆಯಿತು, ಕನ್ನಡಿಗರನ್ನು ಸೇರಿಸ್ಕೊಂಡ್ರು. ಅದೇ ರಾಜಗೋಪಾಲ್ಗೆ ಇದು ರಾಜ್ಯೋತ್ಸವ ಸಂಘ ಮಾಡಬಾರ್ದು, ಕನ್ನಡ ಸಂಘ ಮಾಡಬೇಕು, ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡೋಣ. ಕೆಲವು ಹೋರಾಟಗಾರರಿಗೆ ಮನಸ್ಸಲ್ಲಿ ಇದ್ದಿದ್ದು ನಮಗೊಂದು ಬೇರೆ ಒಂದು ವೃತ್ತ ರಚನೆ ಆಗಬೇಕು ಅಂತ. ಆ ವೃತ್ತ ರಚನೆಯ ಹೋರಾಟ ನಮ್ಮ ಕನ್ನಡ ಜಾಗೃತಿಯ ಜೊತೆಗೆ ಸಮಸಮವಾಗಾಯಿತು. ವೃತ್ತ ರಚನೆಗಾಗಿ ಸಿಬ್ಬಂದಿ ಸಮಿತಿ ECKC ಆಯಿತು. ವಾಘ್ ಅವರು, ನಂಜಪ್ಪನವರು, ಗೋಡ್ಬಾಲೆ ಅವರು, ಬಹಳಷ್ಟು ಜನ ಇವರೆಲ್ಲರೂ ಅದರಲ್ಲಿ ಹೋರಾಟದ ಮಂಚೂಣಿಯಲ್ಲಿದ್ದರು. ಕನ್ನಡ ಸಂಘಗಳು ಅದಕ್ಕೊಂದು ನೈತಿಕ ಶಕ್ತಿಯನ್ನು ತಂತು. ರಾಜಗೋಪಾಲ್ ಎಲ್ಲರನ್ನೂ ಸೇರಿಸ್ಕೊಂಡು ಬೇರೆ ಬೇರೆ ಶಾಖೆಯಲ್ಲಿ ಕನ್ನಡ ಸಂಘಗಳನ್ನು ಮಾಡಿ. ರಾಜಗೋಪಾಲ್ ಏನಪ್ಪ ಅಂದರೆ ಆಗುವ ಕೆಲಸ ಆಗಬೇಕು ಅಂದರೆ ಆಗಬೇಕು, ಆದರೆ ಒಂದೇ ಒಂದು ಕಂಡೀಷನ್, ಯಾವಾಗಲೂ ಕಾಫಿ ಕೊಡಬೇಕು. ಅವ್ರ ಜೊತೆಗೆ ಯಾರಪ್ಪ ಅಂದರೆ ಜಯರಾಮ. ಲಗಾವ್ ಜಯರಾಮ ಕಾಫಿ ತಗೊಂಬ. ಪಾಪ ಜಯರಾಮ ಹೋಗಿ ಕಾಫಿ ತಂದ್ಕೊಳೋದು. ಅವನಿಗೆ ಪಕ್ಕದಲ್ಲೇ ಕಾಮತ್ ಹೋಟ್ಲಿತ್ತು. ರಾಜಗೋಪಾಲ್ ಟ್ರಾನ್ಸ್ಫರ್ ಆದ್ಮೇಲೆ ಆ ಕಾಮತ್ ಹೋಟ್ಲ್ ಕೂಡ ಮುಚ್ಚೋಯ್ತು ಜೈಸಿ ರೋಡಲ್ಲಿ.
ಮಂದಾರ ನಮ್ಮ ಸಾಹಿತ್ಯಿಕ ಪತ್ರಿಕೆ ಆಯಿತು. 3 ಮಂದಾರಗಳ ಕೈಬರಹದಲ್ಲಿ ಬಂತು. ಎಷ್ಟೊಂದು ಉತ್ಸಾಹ ಇತ್ತು, ನನಗೆ ಆಶ್ಚರ್ಯ ಆಗುತ್ತೆ. ಇವಾಗ ಬಹಳ ಕಠಿಣವಾಗಿದೆ ಶಾಖೆಗಳ ವರ್ಗ ಪರಿಸ್ಥಿತಿ. ಆ ರೀತಿಯ ಪರಿಸ್ಥಿತಿ ಇಲ್ಲ, ಸಾಂಸ್ಕೃತಿಕ ವಾತಾವರಣ ಇಲ್ಲ, ಸಾಹಿತ್ಯಿಕ ವಾತಾವರಣ ಇಲ್ಲ. ಆದರೆ ಆ ಸಂದರ್ಭದಲ್ಲಿ ಇವೆಲ್ಲ ಪ್ರಜ್ವಲಿಸ್ತಾ ಇತ್ತು. ಮಂದಾರ ಆಯಿತು. ಮಂದಾರ 77ನೇ 78ರ ನಮ್ಮ ರಾಜ್ಯೋತ್ಸವಕ್ಕೆ ಶಿವರಾಮ್ ಕಾರಂತರು ಬಂದಿರೋ ಆ ಫೋಟೋ ನೀವು ನೋಡಿದ್ದೀರಾ. ಆಮೇಲೆ ಮಂದಾರ ಮುದ್ರಣ ಆಯಿತು 79ರಲ್ಲಿ. ಆಮೇಲೆ ಬ್ಯಾಂಕಿಂಗ್ ಪ್ರಪಂಚ ಮಾಡಬೇಕು, ಎಲ್ಲೆಲ್ಲೋ ಐಡಿಯಾಗಳು ಬರುತ್ತೆ ರಾಜಗೋಪಾಲ್. ನನಗೆ ಯಾವಾಗಲೂ ಇವನ ಆಲೋಚನೆ ಬಂದರೆ ಇದೊಂದು ಅವಾಸ್ತವಿಕ, ಇಂಪ್ರಾಕ್ಟಿಕಲ್ ಅಂತ ಅನಿಸ್ತಾ ಇತ್ತು. ಆದರೆ ಇಂಪ್ರಾಕ್ಟಿಕಲ್ ಅಂತ ನಮಗನ್ಸಿದ್ದನ್ನ ನಾಳೆ ಹೌದು ನಮ್ಮ ಕೈಲೇ ಮಾಡಿಸ್ತಾ ಇದ್ದ, ಅದು ಪ್ರಾಕ್ಟಿಕಲ್ ಆಗಿ ಆಗಬೇಕು. ಆ ರೀತಿ ಒಂದು ಶಕ್ತಿ. ಬ್ಯಾಂಕಿಂಗ್ ಪ್ರಪಂಚ 6 ತಿಂಗಳು ಒಂದೊಂದು ಶುರು ಮಾಡಿದ್ವಿ. ನಮ್ ಕೆಲವು ಆತಂಕಗಳಿತ್ತು, ಹೇಗಪ್ಪ ಮಾಡೋದು, 6 ತಿಂಗಳಿಗೆ ಒಂದು ಅಂದರೆ HSK ಹೇಳಿದ್ರು, 6 ತಿಂಗಳಿಗೆ ಒಂದಾದ್ರೆ ನೀವೇನು ಬರೀತೀರ, ಬ್ಯಾಂಕಿಂಗ್ ನಿತ್ಯ ಬದಲಾವಣೆ ಆಗ್ತದೆ, ಕೊನೆ ಪಕ್ಷ ತ್ರೈಮಾಸಿಕ ಮಾಡಿ. ನಮ್ಮ ಅನೇಕ ಗೆಳೆಯರು ನಗರ ಶಾಖೆಯಲ್ಲಿದ್ದವರು ಈ ಬ್ಯಾಂಕಿಂಗ್ ಪ್ರಪಂಚಕ್ಕೆ ತುಂಬ ಜಾಹೀರಾತುಗಳನ್ನ ಸಂಗ್ರಹ ಮಾಡಿಕೊಟ್ರು. ನಾಗರಾಜರಾವ್ ಇಲ್ಲೇ ಇದ್ದಾರೆ, ಬಹಳಷ್ಟು ಗೆಳೆಯರು. ಅದೆಲ್ಲ ನಾವು ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗೋದಕ್ಕೆ ಅನುಕೂಲ ಆಯಿತು. ಅಂದರೆ ಆರ್ಥಿಕ ಸದೃಢ ಅಂತಲ್ಲ, ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಅದು ಬ್ಯಾಂಕಿಂಗ್ ಪ್ರಪಂಚ ನಡೀತಾ ಇತ್ತು. ರಾಜಗೋಪಾಲ್ ಒಬ್ಬನೇ ಬ್ಯಾಂಕಿಂಗ್ ಪ್ರಪಂಚವನ್ನು ಪೋಸ್ಟ್ ಮಾಡೋದು, ತೋರಿಸೋದು, ಮಾಡೋದು, ಹೀಗೆ ತುಂಬ ಕೆಲಸಗಳು, ತುಂಬ ಕೆಲಸಗಳು. ಇದು ಮೊದಲನೆಯ ಬ್ಯಾಂಕಿಂಗ್ ಪ್ರಪಂಚ ಜೂನ್ 1980 ಮೊದಲನೇದು. ಜೂನ್ 80ರಿಂದ ಬ್ಯಾಂಕಿಂಗ್ ಪ್ರಪಂಚ. ಕೊನೆಯ ಬ್ಯಾಂಕಿಂಗ್ ಪ್ರಪಂಚ ಪ್ರಕಟವಾಗಿರ್ತಕ್ಕಂಥದ್ದು 2006. ಇದು ಕೊನೆಯ ಸಂಚಿಕೆ. ಹಣಕಾಸು ಯಾವಾಗಲೂ ಅದನ್ನು ಹಾಕ್ತಾ ಇದ್ರು. ಹಣಕಾಸು ಮತ್ತು ವಾಣಿಜ್ಯ ವಿಷಯಗಳಿಗೆ ಮೀಸಲಾದ ಪತ್ರಿಕೆ. ಈ ರೀತಿಯ ಪತ್ರಿಕೆ ಇಂಗ್ಲೀಷ್ನಲ್ಲಿ ಬಿಟ್ಟರೆ ಯಾವುದೇ ಭಾರತೀಯ ಭಾಷೆಯಲ್ಲಿ, ಹಿಂದಿಯೂ ಸೇರಿದಂತೆ ಯಾವುದೇ ಭಾರತೀಯ ಭಾಷೆಯಲ್ಲಿ ಇರಲಿಲ್ಲ. ಇದು ಅತ್ಯಂತ ವಿಶಿಷ್ಟವಾದ ಪತ್ರಿಕೆ. ಇದನ್ನು ಯಾರು ಗುರುತಿಸಿರೋ ಇಲ್ಲೋ ಗೊತ್ತಿಲ್ಲ. ಆದರೆ ರಾಜಗೋಪಾಲ್ ಕೊನೆಯ ಸಂಚಿಕೆಯ ಸಂಪಾದಕೀಯವನ್ನು ರಾಜಗೋಪಾಲೇ ಬರೆದಿದ್ದಾರೆ, ಇದು HSK ಅವರು ಬರೆದಿರೋದಲ್ಲ. ಸಂಪಾದಕರಿಗೆ ಕೊರವಂಜಿ ನಮಸ್ಕಾರ. ಇದು ಕೊರವಂಜಿ ಪತ್ರಿಕೆಯ ಇವರು ಬರೆದಿದ್ದು, ರಾಶಿಯವರು ಬರೆದಿದ್ದು. ಹೊರಡಲು ಅಪ್ಪಣೆ ಕೇಳಿದಾಗ ಸಂಪಾದಕರು ಹೀಗೆ ಹೇಳುತ್ತಾರೆ, ಹೋಗಿ ಬರ್ತೀನಿ ಅಂದ್ಯಮ್ಮ, ನೀನು ಇದ್ದದ್ದು ಇದುವರೆಗೂ ಗೊತ್ತೇ ಆಗಿರಲಿಲ್ಲವಮ್ಮ ಅಂತ ಉದ್ಗರಿಸ್ತಾರಂತೆ ಅವರು. ಅದೇ ರೀತಿಯ ಉದ್ಗಾರ ಬ್ಯಾಂಕಿಂಗ್ ಪ್ರಪಂಚಕ್ಕೂ ಆಯಿತು. ಅದೇ ದಾಖಲೆಗಳನ್ನ ನಾವು ನಿರ್ಮಾಣ ಮಾಡತಕ್ಕಂಥ ಸಮಾಧಾನ ಇದೆ.
ಮತ್ತು ಬ್ಯಾಂಕಿಂಗ್ನಲ್ಲಿ ಕನ್ನಡದ ಬಳಕೆ ಆಗಬೇಕು, ಬ್ಯಾಂಕಿಂಗ್ನಲ್ಲಿ ಕನ್ನಡ, ಕನ್ನಡದಲ್ಲಿ ಬ್ಯಾಂಕಿಂಗ್, ಇದು ನಮ್ಮ ಧ್ಯೇಯ ದೇಶ, ಇದು ಬಳಕೆ ಆಗಬೇಕು. ಹಚ್ಚೇವು ಕನ್ನಡದ ದೀಪ ಅಂತ ನಾವು ಮುಂದುವರಿತಾ ಇದ್ವಿ, ಅದಾಗಬೇಕು ಅಂತೇಳಿ ಬ್ಯಾಂಕಿಂಗ್ ನಿಘಂಟು ಮಾಡಬೇಕು ಅಂತೇಳಿ ರಾಜಗೋಪಾಲ್ ಛಲ ಮಾಡಿದ್ರು. ಅಂದರೆ ಕಮ್ಮಟಗಳಲ್ಲಿ ಆ ಬ್ಯಾಂಕಿಂಗ್ ನಿಘಂಟುಗಳನ್ನು ಕೂಡಿಸಿ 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 ಪಾರಿಭಾಷಿಕ ಪದಗಳನ್ನ ಕೂಡಿಸಿ ಒಂದು ಕಡೆ ಬರೆದಿಡ್ತಾ ಇದ್ವಿ. ನಮ್ಮ GN Narasimhamurthy, Rajagopal, Chandrashekhar, Ranganath ಎಲ್ಲ ಕೂತು ಬಹಳಷ್ಟು ಚರ್ಚೆ ಮಾಡಿ ನಿಘಂಟು ತಯಾರು ಮಾಡಿ ಕಳಿಸಿದ್ರೆ HSK ಅವರು ಪೂರ್ತಿ ಎಲ್ಲನೂ ಬದಲಾಯಿಸಿ ವಾಪಸ್ ಕಳಿಸೋರು. ಎಷ್ಟೊತ್ತಿದೆ ರಾಜಗೋಪಾಲ್ಗೆ ನಾವು ಯಾಕಪ್ಪ ನಿಘಂಟು ಮಾಡ್ತಿದ್ದೀವಿ ಅಂತ ಅನ್ಸಿದ್ರು. ಆ ನಿಘಂಟು 85ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಬಿಡುಗಡೆ ಮಾಡಿದ್ರು. ನಿಜವಾಗಲೂ ಅದು ದಾಖಲಾತಿ ಅದು ತೋರಿಸಿದ್ರು ಜಯರಾಮ ಆವಾಗಲೇ ವೇದಿಕೆ ತೋರಿಸಿದ್ರು ಬ್ಯಾಂಕಿಂಗ್ ನಿಘಂಟು 85ರಲ್ಲಿ. 85ರ ಬ್ಯಾಂಕಿಂಗ್ ನಿಘಂಟು ನಾವು ಇನ್ನೂ ಪರಿಷ್ಕರಣೆ ಮಾಡೋಕ್ಕಾಗಲೇ ಇಲ್ಲ. ರಾಜಗೋಪಾಲ್ ಇದನ್ನು ಪರಿಷ್ಕರಣೆ ಮಾಡಬೇಕು, ಪರಿಷ್ಕರಣೆ ಮಾಡಬೇಕು ಅಂತ ಬಹಳಷ್ಟು ಕನಸುಗಳನ್ನ ಕಟ್ಕೊಂಡಿದ್ದಾರೆ. ಇವಾಗಲೂ ಅವ್ರು ಹೇಳ್ತಾರೆ ಪರಿಷ್ಕರಣೆ ಮಾಡಬೇಕು. ನನಗನ್ಸುತ್ತೆ ರಾಜಗೋಪಾಲ್, ನಿಮಗೆ ಹೆಚ್ಚಿಗೆ ಆಯಸ್ ಕೊಟ್ಟಿರೋದನ್ನೇ ಬ್ಯಾಂಕಿಂಗ್ ನಿಘಂಟು ಪರಿಷ್ಕರಣೆ ಮಾಡೋಕ್ಕೆ. ಆದ್ದರಿಂದ ದಯಮಾಡಿ ಬ್ಯಾಂಕಿಂಗ್ ನಿಘಂಟು ಪರಿಷ್ಕರಣೆ ಆಗಲಿ. ಸಮನ್ವಯ ಸಮಿತಿ ಆಯಿತು, ಬ್ಯಾಂಕಿಂಗ್ ನಿಘಂಟು ಆಯಿತು, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಬ್ಯಾಂಕಿಂಗ್ ಕಮ್ಮಟಗಳಾಯಿತು. ಆವಾಗ 19 ಜಿಲ್ಲೆ ಇತ್ತು ಕರ್ನಾಟಕದಲ್ಲಿ, 19 ಜಿಲ್ಲೆಯಲ್ಲೂ ಮಾಡಿದ್ವಿ. ಆಮೇಲೆ ಸೊಲ್ಲಾಪುರ ಮತ್ತು ಕಾಸರಗೋಡಲ್ಲೂ ಮಾಡಿದ್ವಿ, ಅದೋನಿನಲ್ಲೂ ಮಾಡಬೇಕು ಅಂತ ಇದ್ವಿ ನಾವು. ಯಾಕಂದರೆ ಇವೆಲ್ಲ ಕರ್ನಾಟಕಕ್ಕೆ ಸೇರಬೇಕಾದ ಭಾಗಗಳು ಅನ್ನೋ ಒಂದು ಮಾನಸಿಕವಾಗಿ 27 ಕಮ್ಮಟಗಳಾಯಿತು. ಈ ಕಮ್ಮಟಗಳಿಗೆಲ್ಲ ಮೂಲ ಕಾರಣ HSK ಅವರು. HSK ಅವರಿಲ್ಲದೆ ಸಮನ್ವಯ ಸಮಿತಿ ಯಾವುದೇ ಕೆಲಸ ಖಂಡಿತ ಆಗ್ತಾ ಇರಲಿಲ್ಲ. ಯಾಕಂದರೆ ಅವರು ಸಮನ್ವಯ ಸಮಿತಿಯಲ್ಲಿ ಯಾವುದೇ ಪದಾಧಿಕಾರಿ ಇಲ್ಲದಿದ್ರೂ ನಾವು ಎಲ್ಲಿಗೆ ಕಮ್ಮಟವನ್ನು ತಗೊಂಡು ಹೋದಾಗಲೂ ಮೊದಲು HSK ಅವ್ರ ಹೆಸರು ಹೇಳ್ತಾ ಇದ್ವಿ, ನಮ್ಮ ಕೆಲಸಗಳು ಸುಲಭವಾಗಿ ಆಗ್ತಾಯಿತ್ತು. 6-6 ದಿವಸ 7-7 ದಿವಸ ಬಂದು HSK ಅವರು ನಮ್ಮ ಜೊತೆ ಕೂತು ಸಾಕಷ್ಟು ಶ್ರಮ ಮಾಡಿದ್ದಾರೆ. ಆದರೆ HSKಗೆ ಇಂಥ ವಿಶ್ವಾಸ ಯಾಕೆ ಬಂತು? ಅವ್ರು ರಿಟೈರ್ ಆದಮೇಲೆ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಆರಂಭ ಮಾಡಿದ್ದು. ಇಂಥ ವಿಶ್ವಾಸ ಯಾಕೆ ಬಂತು ಅಂದರೆ ಅದಕ್ಕೆ ಕಾರಣ ರಾಜಗೋಪಾಲ್. ರಾಜಗೋಪಾಲ್ ಮೇಲೆ ನಂಬಿಕೆ ಇತ್ತು ಅವ್ರಿಗೆ. ರಾಜಗೋಪಾಲ್ ಈ ಕೆಲಸವನ್ನು ಮಾಡ್ತಾರೆ, ಹಠ ಹಿಡಿದು ಮಾಡ್ತಾರೆ, ಛಲ ಹಿಡಿದು ಮಾಡ್ತಾರೆ. ಅವ್ರಿಗೆ ಆರೋಗ್ಯ ತಪ್ಪುವರೆಗೂ 97, 98ರವರೆಗೂ ಭಾಳ ನಿಯಮಿತವಾಗಿ ಈ ಬ್ಯಾಂಕಿಂಗ್ ಕಮ್ಮಟಗಳು ರಾಜ್ಯದಾದ್ಯಂತ ನಡೀತು. ನಮ್ಮಲ್ಲಿ ಭಾಳ ಜನ ಭಾಗವಹಿಸಿದ್ರು ಬ್ಯಾಂಕಿಂಗ್. ನಾನು ಇನ್ನೂ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಇಡೀ ಇಲ್ಲಿ ಸುಮಾರು ಜನ 70-80ರ ದಶಕದ ನಮ್ಮ ಸಂಗಾತಿಗಳೇ, ಸಹೋದ್ಯೋಗಿಗಳೇ ಇರೋದು. ಇದನ್ನು ಈ ಇಡೀ ಕನ್ನಡದ ಒಂದು ಪುನರುಜ್ಜೀವನ, ಕನ್ನಡದ ಚಳುವಳಿ ಬ್ಯಾಂಕಿಂಗಲ್ಲಿ ಆಗಿದ್ದು ರಾಜಗೋಪಾಲನಿಂದ ಮಾತ್ರ ಅಂತ ನಾನು ಭಾವಿಸೋದಿಲ್ಲ. ಅದಕ್ಕೆ ಕಾರಣ ಬೇಕಾದಷ್ಟು ಜನ ಇದ್ದಾರೆ. ಆದರೆ ರಾಜಗೋಪಾಲನ ನೇತಾರ ಮುಖ್ಯತ್ವದಲ್ಲಿ ಅವನ ಹೇಳಲ್ಲ, ರಾಜಗೋಪಾಲ್ ಎಂಬ ಜೀವನದಿ ಹಾಗೆ ಹರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸುತ್ತ ನೂರಾರು ತೊರೆಗಳು, ಹಳ್ಳ ಕೊಳ್ಳಗಳು ತುಂಬಿಕೊಂಡು ಸೇರಿಕೊಂಡು, ತುಂಬಿಕೊಂಡು ಸೇರಿಕೊಂಡು ಅದರ ಪರಿಣಾಮ ನಮಗೆ ಸಾಕಷ್ಟು ಕಾಣಿಸ್ತಾ ಇದೆ. ಭಾರತೀಯ ಸ್ಟೇಟ್ ಬ್ಯಾಂಕಿನ ಪ್ರಧಾನ ಕಚೇರಿ ಆಯಿತು. ಇದೇ ಕಾಂಪೌಂಡಲ್ಲಿ ನಮ್ಮ ಜನಾರ್ದನ ಪೂಜಾರಿ ಅವರು ಉದ್ಘಾಟನೆ ಮಾಡಿದ್ರು ಕೆಳಗಡೆ ಬಿಲ್ಡಿಂಗ್ನಲ್ಲಿ. ಅವತ್ತಿನ ದಿವಸ ಬೆಳಗ್ಗೆ ಅವತ್ತು ದೊಡ್ಡ ಹೋರಾಟದ ರೂಪುರೇಷೆ ಆಯಿತು. ಯಾಕಂದರೆ ಬ್ಯಾಂಕಿಗೆ ಕರ್ನಾಟಕದ ನೇಮಕಾತಿ ಮಂಡಳಿ ಬೇಕು ಅಂತೇಳಿ. ನಾನು ಅದರ ಬಗ್ಗೆ ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ನೇಮಕಾತಿ ಮಂಡಳಿ ಅವ್ರು ಕೊಟ್ಟರು, ಆದರೆ ಇವಾಗ ನೇಮಕಾತಿ ಮಂಡಳಿ ಸರ್ಕಾರ ಕಿತ್ಕೊಂಡ್ಬಿಟ್ಟಿದೆ. ಬ್ಯಾಂಕ್ಗಳಿಗೆ ಹೋದರೆ ನಿಮಗೆ ಕನ್ನಡದ ಧ್ವನಿ ಕೇಳೋದು ಬಹಳ ಅಪರೂಪವಾಗಿದೆ, ತುಂಬ ಅಪರೂಪವಾಗಿ ಹೋಗಿದೆ, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಆ ರೀತಿಯ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನಾವೇ ಮಾಡೋಕ್ಕಾಗುತ್ತೋ ಇನ್ಯಾರು ಮಾಡ್ತಾರೋ, ಸರ್ಕಾರದ ಜವಾಬ್ದಾರಿನೋ ಏನೋ ಗೊತ್ತಿಲ್ಲ. ಆದರೆ ರಾಜಗೋಪಾಲ್ ನೇತೃತ್ವದಲ್ಲಿ ಮತ್ತು ನಮ್ಮ ಹಲವಾರು ಗೆಳೆಯರು ಅಖಿಲ ಕರ್ನಾಟಕ ಬ್ಯಾಂಕ್ ಕನ್ನಡ ಸಂಘಗಳ ಪರಿಷತ್ ಕಟ್ಟಿ ಪ್ರತಿ ಹೋರಾಟಗಳು ನಮ್ಮ ನೌಕರಿಗಾಗಿ ಹೋರಾಟ ಮಾಡಿ, ಹಿಂದಿ ಹೇರಿಕೆ ಮಾಡಬೇಡಿ ಅಂತ ಹೋರಾಟ ಮಾಡಿ, ಕನ್ನಡವನ್ನು ಬೆಳೆಸಿ ಅಂತ ಹೋರಾಟ ಮಾಡಿ. ತುಂಬ ಸಂತೋಷದ ವಿಷಯ ಅಂದರೆ ನಾನು ಭಾರತೀಯ ಸ್ಟೇಟ್ ಬ್ಯಾಂಕಿನ ಬಗ್ಗೆ ಹೇಳಲೇಬೇಕು. ಭಾರತೀಯ ಸ್ಟೇಟ್ ಬ್ಯಾಂಕಿನ ಕಚೇರಿ ಬೆಂಗಳೂರು, ಪ್ರಧಾನ ಕಚೇರಿ ಬೆಂಗಳೂರಿಗೆ ಬಂದಮೇಲೆ ಭಾರತೀಯ ಸ್ಟೇಟ್ ಬ್ಯಾಂಕಿನ ಆಡಳಿತ ವರ್ಗ ಕನ್ನಡದ ಪರವಾಗಿ ಬೇಕಾದಷ್ಟು ಕೆಲಸಗಳನ್ನ ಮಾಡಿ, ತ್ರಿಭಾಷಾ ಪದಕೋಶ, ಬ್ಯಾಂಕಿಂಗ್ ತ್ರಿಭಾಷಾ ಪದಕೋಶ ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರಕಟಿಸಿದೆ. ಅದರಲ್ಲಿ HSK ಅವ್ರ ಕಾಣಿಕೆ ಇದೆ, ರಾಜಗೋಪಾಲ, ಚಂದ್ರಶೇಖರ್, ರಂಗನಾಥ್ ಎಲ್ಲ ಇದ್ದಾರೆ. ಇವರೆಲ್ಲ ಸೇರಿ ಮಾಡಿದ್ದು. ಅದರ ಬ್ಯಾಂಕನ್ನು ಅಧಿಕೃತವಾಗಿ ಪ್ರಕಟಿಸಿದೆ. ಇವತ್ತು ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಒಬ್ಬ ಕನ್ನಡದ ಅಧಿಕಾರಿ ಇದ್ದಾರೆ. ಬೇರೆ ಯಾವುದೇ ವೃತ್ತದಲ್ಲೂ ಒಬ್ಬ ಕನ್ನಡ ಆಫೀಸರು ಅಥವಾ ಆ ಪ್ರಾದೇಶಿಕ ಭಾಷೆಯ ಅಧಿಕಾರಿ ಇಲ್ಲ. ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಇವತ್ತಿಗೂ ಇಲ್ಲ. ಮೈಸೂರು ಬ್ಯಾಂಕ್ನಲ್ಲಿ ನರಸಿಂಹಮೂರ್ತಿ ಅವರು ಇದ್ದರು, ಆದರೆ ನೀವು ನಮ್ಮೊಳಗೆ ಸೇರಿಬಿಟ್ಟಿರೋದ್ರಿಂದ ನಾನು ಬರೀ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಪ್ರತಿ ವರ್ಷ ರಾಜ್ಯೋತ್ಸವದ ಆಚರಣೆ ಮೊದಲು ನಾವು ಕನ್ನಡ ಸಂಘಟನೆ ಶುರು ಮಾಡಿದ್ರೆ ಇವತ್ತು ಬ್ಯಾಂಕು ಇತರ ಬ್ಯಾಂಕುಗಳು ಕೂಡ ಅಧಿಕೃತವಾಗಿ ರಾಜ್ಯೋತ್ಸವಗಳನ್ನ ಆಚರಣೆ ಮಾಡ್ತಾ ಇದೆ. ಎಲ್ಲ ಕಡೆನೂ ರಾಜ್ಯೋತ್ಸವಗಳ ಆಚರಣೆ ಆಗ್ತಾಯಿದೆ, ಬೇರೆ ಬ್ಯಾಂಕ್ಗಳು ಆಗ್ತಾಯಿದೆ. ಒಂದು ಸಂತೋಷದ ವಿಷಯ ಅಂದರೆ ಈ ಸತಿ ರಾಜ್ಯ ಸರ್ಕಾರ ಕೂಡ ಒಂದು ನಿರ್ದೇಶನ ಕೊಟ್ಟಿದ್ದಾರೆ, ನವೆಂಬರ್ 1ನೇ ತಾರೀಕು ಎಲ್ಲರೂ ಕನ್ನಡ ಧ್ವಜ ಹಾರಿಸಬೇಕು ಅಧಿಕೃತವಾಗಿ ಅಂತ. ಆದ್ದರಿಂದ ಇವಾಗ ನಮ್ಮ ಹಿರಿಯ ಅಧಿಕಾರಿಗಳು ಬಂದು ಹೋದ ವರ್ಷ ಧ್ವಜವನ್ನು ಹಾರಿಸಿ ಕನ್ನಡದ ಧ್ವಜವನ್ನು ಹಾರಿಸಿದ್ದಾರೆ. ಕೊನೆ ಮಟ್ಟಿಗೆ ಅಷ್ಟರ ಮಟ್ಟಿಗೆ ಅವರಿಗೆ ಪ್ರತ್ಯೇಕ ಸಂತೋಷ. ರಾತ್ರೋರಾತ್ರಿ ಯಾವುದೂ ಬದಲಾಗುವುದಿಲ್ಲ, ಸಮಾಜನೂ ರಾತ್ರೋರಾತ್ರಿ ಬದಲಾಗುವುದಿಲ್ಲ. ಕ್ರಾಂತಿ ಕ್ರಾಂತಿ ಅನ್ನೋದು ಒಂದು ಭ್ರಾಂತಿನೇ. ಆದರೆ ಸಮಾಜ ಬದಲಾವಣೆ ಆಗೋದು ಯಾವಾಗ ಅದರ ಅಂತರ್ಭೂಮಿಕೆಯಲ್ಲಿ ಸಶಕ್ತವಾಗಿ ಬದಲಾವಣೆಗಳು ಮೂಡಿ ಬರ್ತಾ ಇರುತ್ತೋ, ಆ ಅಂತರ್ಭೂಮಿಕೆಯನ್ನು ಬದಲಾವಣೆ ಮಾಡೋದಕ್ಕೆ ಯಾರು ಸಶಕ್ತರಾಗಿರ್ತಾರೋ ಅಂಥವರಿಂದ ಮಾತ್ರ ಸಾಧ್ಯ. ಅದು ನಿಧಾನವಾಗಿ ಗಟ್ಟಿಯಾಗಿ ಆಗಬೇಕು. ಆವಾಗಲೇ ಸುಭದ್ರ ಅಡಿಪಾಯ ಅಲ್ಲಿ ಅಲ್ಲಿ ಇರಲಿಕ್ಕೆ ಸಾಧ್ಯ. ಇವತ್ತು ಅದು ಸಾಧನೆ ಆಗಿದೆ ಅಂತ ನನಗನ್ಸುತ್ತೆ. ಇದಕ್ಕೆ ಬಹಳಷ್ಟು ಜನ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಾಜಗೋಪಾಲ್ ಅವರ ಕಾಣಿಕೆ ಬಹಳ ಮಹತ್ತರವಾದ. ಇವತ್ತು ರಾಜಗೋಪಾಲ್ ಸನ್ಮಾನವನ್ನು ಭಾರತೀಯ ಸ್ಟೇಟ್ ಬ್ಯಾಂಕ್ ಸಮನ್ವಯ ಕನ್ನಡ ಸಂಘಗಳ ಸಮನ್ವಯ ಸಮಿತಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಬಹಳ ಔಚಿತ್ಯಪೂರ್ಣವಾದ್ದು. ಇವತ್ತಿಗೆ ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಕನ್ನಡ ಸಂಘಗಳ ಆರಂಭ ಆಗಿ 50 ವರ್ಷಗಳು ದಾಟಿದೆ. 50 ವರ್ಷ ದಾಟಿದೆ. 72ನೇ ಇಸ್ವಿ ಸೆಪ್ಟೆಂಬರಲ್ಲಿ ಈ ಕನ್ನಡ ಸಂಘಗಳ ಉದ್ಘಾಟನೆ ಆಗಿದ್ದು 50 ವರ್ಷ ದಾಟಿದೆ. ಆದರೆ ಸ್ವಲ್ಪ ಅಲ್ಲಲ್ಲಿ ವೀಕ್ ಆಗಿದೆ. ಆದರೆ ಅದೊಂದು ಶಕ್ತಿ ಯಾರು ಕೊಡಬೇಕು ಅಂತ ಗೊತ್ತಿಲ್ಲ, ನಾವೆಲ್ಲ ರಿಟೈರ್ ಆಗಿಬಿಟ್ಟಿದ್ದೀವಿ. ಆದರೆ ಕನ್ನಡದ ಧ್ವನಿ ಇದೆ. ಇದು ಒಂದು ಸುದೀರ್ಘವಾದ ಪ್ರಯಾಣ. ಈ ಸುದೀರ್ಘವಾದ ಪ್ರಯಾಣಕ್ಕೆ ಬೇಕಾದಷ್ಟು ಜನ ನಾವಿಕರಿದ್ದಾರೆ, ಬೇಕಾದಷ್ಟು ಜನ ಅದರ ಜೊತೆ ಕೈಗೂಡಿದ್ದಾರೆ, ಆಡಳಿತ ವರ್ಗಗಳು ಕೈಗೂಡಿದೆ, ರಾಜಕಾರಣಿಗಳು ಕೈಗೂಡಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರು ಕೈಗೂಡಿದ್ದಾರೆ, ಎಲ್ಲರೂ ಮುಂದೆ ಬಂದಿದ್ದಾರೆ. ಇವತ್ತು ಕೇಂದ್ರದ ವಿತ್ತ ಸಚಿವೆ ಕೂಡ ಬ್ಯಾಂಕುಗಳಲ್ಲಿ ಸ್ಥಳೀಯ ಭಾಷೆ ಅನುಷ್ಠಾನ ಆಗಬೇಕು ಅಂತ ಅವರು ಮೇಲ್ಗಡೆ ಹೇಳ್ತಾನೆ ಇದ್ದಾರೆ. ಅವ್ರು ಮೇಲ್ಗಡೆ ಹೇಳ್ತಾ ಇದ್ದಾರೆ, ಕೆಳಗಡೆ ಬಂದಿಲ್ಲ. ಇದು ದುರಂತ. ಆದರೆ ಮತ್ತೆ ಮತ್ತೆ ಅವರು ಕಳೆದ 2 ವರ್ಷಗಳಿಂದ ಹೇಳ್ತಾ ಇದ್ದಾರೆ, ಬ್ಯಾಂಕ್ ನೌಕರಿಗೆ ಕನ್ನಡ ಕಡ್ಡಾಯ ಆಗಬೇಕು, ಸ್ಥಳೀಯ ಭಾಷೆ ಕಡ್ಡಾಯ ಆಗಬೇಕು, ಮುಂಗಟ್ಟುಗಳಲ್ಲಿ ಕನ್ನಡ ಮಾತಾಡೋರಾಗಬೇಕು, ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಯಾವಾಗ ಬರೀ ಮಾತುಗಳಾಗಿ ಉಳಿಯಬಾರದು, ಅದು ಜಾರಿಗೆ ಬರಬೇಕು. ಇದು ನಮ್ಮೆಲ್ಲರ ಆಶಯ. ನಾವು ಸಾಧಿಸಿರೋದು ಬಹಳ ಕಡಿಮೆ, ಸಾಧಿಸಬೇಕಾದ್ದು ಸಿಕ್ಕಾಪಟ್ಟೆ ಇದೆ. ಸಾಧಿಸಬೇಕಾದ ಸಿಕ್ಕಾಪಟ್ಟೆ ಇದೆ. ಆ ಸಿಕ್ಕಾಪಟ್ಟೆ ಎಲ್ಲ ಮಾಡೋದಕ್ಕೆ ನಾವು ಚೈತನ್ಯವನ್ನು ತುಂಬಿ ಮುಂದೆ ದೋಣಿಯನ್ನು ತಳ್ಳಿ ಬಿಡಬೇಕು. ಆ ಕನ್ನಡದ ದೋಣಿಯ ಚುಕ್ಕಾಣಿಯನ್ನು ಹಿಡಿದಿದ್ದು ನಮ್ಮ ರಾಜಗೋಪಾಲ್. ಸೊ ರಾಜಗೋಪಾಲ್ ಸನ್ಮಾನ ಇವತ್ತು ಅತ್ಯಂತ ಪ್ರಸ್ತುತವಾಗಿದೆ, ಔಚಿತ್ಯಪೂರ್ಣವಾಗಿದೆ, ಅಭಿನಂದನೀಯವಾಗಿದೆ. ಎರಡು ಮಾತನ್ನು ನಾನು ಈ ಸಂದರ್ಭದಲ್ಲಿ, ಸಮಯ ಮೀರ್ತು ಅಂತ ಕಾಣಿಸುತ್ತೆ, ಶುಭಶ್ರೀ ಜ್ಞಾಪಿಸ್ತಾ ಇಲ್ಲ, ಎರಡು ಮಾತನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಒಳ್ಳೆಯ ಅವಕಾಶ ದೊರೀತು. ಹಳೆಯ ನೆನಪುಗಳು ಮತ್ತೆ ಮತ್ತೆ ಕೆದರ್ತಾ ಇದೆ. ನಾವು ಹೊಸ ಹೊಸ ಕಾರ್ಯಕ್ರಮಗಳನ್ನ ಮಾಡೋಂಗಾಗಿದೆ. ನನಗೆ ಅತ್ಯಂತ ಸಂತೋಷವಾದ ವಿಚಾರ, ನನ್ನ ವೈಯಕ್ತಿಕ ಅತ್ಯಂತ ಸಂತೋಷವಾದ ವಿಚಾರ ಅಂದರೆ, ನಮ್ಮಲ್ಲಿ ಬಹಳಷ್ಟು ಜನ ರಿಟೈರ್ ಆಗಿ 10-12 ವರ್ಷಗಳಾಗಿದೆ. ಆದರೆ ಬನ್ನಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ರಾಜಗೋಪಾಲನ ಸನ್ಮಾನದಲ್ಲಿ ನಾವೆಲ್ಲ ಸೇರೋಣ, ಹಳೆಯ ಗೆಳೆಯರ ಭೇಟಿಯಾಗುತ್ತೆ ಅಂತ ಕರೆ ಕೊಟ್ಟಾಗ ಅತ್ಯುತ್ತಮವಾದ ಸ್ಪಂದನೆ ಸಿಕ್ಕಿದೆ. ಇದಕ್ಕಿಂತ ದೊಡ್ಡ ಸನ್ಮಾನ ರಾಜಗೋಪಾಲನಿಗೆ ಬೇರೆ ಏನೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ನಮ್ಮ ಪ್ರಧಾನ ಗುರುದತ್ ಅವರು ಅವರು HSK ಅವರ ಬಗ್ಗೆ ಒಂದು ಗ್ರಂಥವನ್ನು ನಮಗೆ ಬರ್ಕೊಡಿ ಅಂದಾಗ ಒಂದು ಸಮಗ್ರವಾದ 500 ಪುಟಗಳ ಬೃಹತ್ ಗ್ರಂಥ, ಸುಮಾರು 2 ವರ್ಷ ಕೆಲಸ ಮಾಡಿದ್ದಾರೆ ಅದರ ಬಗ್ಗೆ. ನಾವು ಯಾವತ್ತೂ ಅದರ ಬಗ್ಗೆ ಭಾಳ ಕೃತಜ್ಞರಾಗಿರ್ತೀವಿ. HSK ಅವರು ನಮಗೆ ಒಂದು ಗುರು ಸಮಾನರು. ಅವರ ಇಡೀ ಜೀವ ಬದುಕು ಮತ್ತು ಬರಹ ಸಂದರ್ಶನವನ್ನು ಪುಸ್ತಕದಲ್ಲಿ ಗುರುದತ್ತ ಅವರು ಮಾಡಿಕೊಟ್ರು. ಅದು ಅದ್ಧೂರಿಯಾಗಿ ಬೆಂಗಳೂರಲ್ಲಿ 2 ವರ್ಷದ ಹಿಂದೆ ಬಿಡುಗಡೆ ಆಯಿತು. ಸಪ್ನಂದ್ ಅವರು ಪ್ರಕಟಿಸಿದ್ದಾರೆ. ಆಮೇಲೆ MSN ಅವರು ಹೊರಗಡೆ ಬಹಳ ಪ್ರಸಿದ್ಧ ಹಾಸ್ಯ ಸಾಹಿತಿ, ಎಲ್ಲರನ್ನು ನಕ್ಕೆ ನಗಿಸ್ತಾರೆ ಅಂತ ಇದ್ರೂ ನಮ್ಮ ಮನಸ್ಸಿನಲ್ಲಿ ನೀವು ಆತ್ಮೀಯವಾದ ಗೆಳೆಯರು, ನಮ್ಮವರು. ನಾನು ಅವ್ರಿಗೆ ಸರ್ ಬರಬೇಕು ಅಂತ ಒಂದು ಫೋನ್ ಮಾಡಿದ್ರೆ, ಓ ಆಯ್ತು ಬಿಡಿ ಬರ್ಕೊಂಡಪ್ಪ ಇವಾಗ ಅಂತಾರೆ ಅಷ್ಟೇ. ಅವರು ಅದರ ಬುಕ್ನಲ್ಲಿ ಡೈರಿನಲ್ಲಿ ಎಂಟ್ರಿ ಆಗೇ ಬಿಡುತ್ತೆ. ಅವರು ಕೂಡ ಇವತ್ತು ಅದೇನು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಐಸಿಂಗ್ ಆನ್ the cake ಅಂತ, ಕೇಕ್ ಮೇಲೆ ಐಸ್ ಇಟ್ಟಂಗೆ ಅಂತ. ಹಾಗೆ ಇವತ್ತು ಒಂದು ನರಸಿಂಹಮೂರ್ತಿಯವರ ಪುಸ್ತಕನೂ ಕೂಡ ಬಿಡುಗಡೆ ಆಗ್ತಾ ಇದೆ, MSN Nagehara ಅಂತ. ಈ ಪುಸ್ತಕ ಕೂಡ ಸಮನ್ವಯ ಸಮಿತಿಯ ಒಂದು ಕಾಂಟ್ರಿಬ್ಯೂಷನ್ ಇದೆ. ಏನಪ್ಪ ಅಂದರೆ, MSNಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು, 75 ವರ್ಷ ಆಯಿತು. 75 ವರ್ಷ ಆಯಿತು ಅಂತ ಯಾರಿಗೂ ಅನಿಸಲ್ಲ, ನಿಮ್ಮ ಮನೆಯವರು ಒಪ್ಪೋದಿಲ್ಲ ಅದನ್ನು. ಯಾಕೆಂದರೆ ನಮಗೆ ಗೊತ್ತಿಲ್ಲದೆ ಇರೋ ಬೇಕಾದಷ್ಟು ವಿಷಯಗಳು ಅವ್ರಿಗೆ ಗೊತ್ತಿದೆ. ಅದಕ್ಕೆ ಆ ಸಂದರ್ಭದಲ್ಲಿ 2 ದಿವಸ ನಮ್ಮ ವಾಟ್ಸಪ್ ವೇದಿಕೆಯಲ್ಲಿ ಅವರ ಬಗ್ಗೆ ಬರೆದ ಕೆಲವು ಲೇಖನಗಳನ್ನ ಸಂಗ್ರಹಿಸಿದ್ದ ಪುಸ್ತಕ ವಿಕ್ರಮ ಪ್ರಕಾಶ್ ಅವರು ಪ್ರಕಟಿಸಿದ್ದಾರೆ, MSN Nagehara ಅಂತ. MSN ಹೇಳಿದ್ರು, ನನಗೆ ಬಹಳ ಜನ ಹಾರಗಳು ತೋರಿಸಿದ್ರಪ್ಪ, ಹೂವಿನ ಹಾರ ಹಾಕಿದ್ದಾರೆ, ಗಂಧದ ಹಾರ ಹಾಕಿದ್ದಾರೆ, ಇವಾಗ ಬರುತ್ತಲ್ಲ ಚಿನ್ನನೆ ಚಿನ್ನನೆ ಹೂ ಹಾರಗಳು ಅದು ಎಲ್ಲ ಹಾಕಿದ್ದಾರೆ. ಆದರೆ ನಗೆ ಹಾರ ಯಾರೂ ತೋರಿಸ್ತಾ ಇಲ್ಲ, ನೀವು ತೋರಿಸಿದ್ದೀರಾ. ಆ ನಗೆ ಹಾರನ ನಾನು ಕೆಳಗಡೆ ಇಡೋಕ್ಕಾಗಲ್ಲ, ಅದು ನನ್ನ ಕತ್ತಲ್ಲಿ ಯಾವಾಗಲೂ ಇರುತ್ತೆ ಅಂತ ಹೇಳೋದು. ಭಾಳ ಸಂತೋಷ ನಮಗೆ ಕಾಣಿಸ್ತಾ ಇದೆ, ನಿಮ್ಮ ನಗೆ ಹಾರ ಕಾಣಿಸ್ತಾ ಇದೆ. ನೀವು ಇವತ್ತಿನ ಕಾರ್ಯಕ್ಕೆ ನೀವು ಕಮ್ಮಟಗಳಲ್ಲಿ ಭಾಗವಹಿಸಿದ್ದೀರಿ, HSK ಜೊತೆ ರೂಮ್ ಶೇರ್ ಕೂಡ ಮಾಡಿದ್ದೀರಿ, ಅವ್ರ ಜೊತೆ ಇದ್ದೀರಿ. ಈ ಹಾವನ್ನು ಶೃಂಗೇರಿನಲ್ಲಿ ನೋಡಿದಿರಿ ಅಂತ ಕಾಣಿಸುತ್ತೆ ನೀವು. ಶೃಂಗೇರಿ ಕಮ್ಮಟದಲ್ಲಿ, ಗಾಜನೂರು ಕಮ್ಮಟದ ಬೇರೆ ವಿಚಾರ. ಕಮ್ಮಟಗಳಲ್ಲೂ ಭಾಗವಹಿಸಿದ್ದಾರೆ MSN. ಅದರಿಂದ MSN ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಹೆಚ್ಚಿನ ಕಳೆನ ತಂದುಕೊಟ್ಟಿದ್ದಾರೆ. ಎಲ್ಲ ಬಹಳ ಸಂತೋಷ ವಿಷಯ. ಇದೆಲ್ಲ ರಾಜಗೋಪಾಲರಿಗೆ ಸನ್ಮಾನ ಆಗ್ತಾ ಇರ್ತಕ್ಕಂಥ ಸನ್ಮಾನ, ಅಭಿನಂದನೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಅತ್ಯಂತ ಪ್ರೀತಿಯಿಂದ ಅರ್ಥಪೂರ್ಣವಾಗಿ ಅಭಿನಂದನಾ ನುಡಿಗಳನ್ನಾಡಿದ ಶ್ರೀ ರವೀಂದ್ರ ಅವರಿಗೆ ಧನ್ಯವಾದಗಳು.